ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಶಾಸ್ತ್ರದ ಮೂಲ ಅಭಿಪ್ರಾಯ ಏನು ಅಂದ್ರ, ನೀ ಯಾಕೆ ಬಂದಿದೆ ಅಂದ್ರೆ ಪ್ರಪಂಚ ನೋಡುವ ಸಲುವಾಗಲ್ಲ, ಪ್ರಪಂಚ ಮಾಡುವ ಸಲುವಾಗಲ್ಲ, ದೇವ್ರ ಭಜನೆ ಮಾಡುವ ಸಲುವಾಗಿ ಬಂದಿದಿ. ಸಂಸಾರ ಮಾಡುವ ಸಲುವಾಗಿ ಎಂಬತ್ತೊಂಬತ್ತು ಲಕ್ಷ ಒಂಬೈನೂರ ತೊಂಬತ್ತೊಂಬತ್ತು ಜನ್ಮಗಳು ಅದರ ಸಲುವಾಗಿನೇ ಅದಾವ. ಉಣದದ, ತಿನ್ನದದ, ಮಕ್ಕಳ ಹಡ್ಯದದ, ಸಾಯುದದ. ಪ್ರತಿಯೊಂದು ಜೀವಿ ನೋಡ್ರಿ, ಇದಕ್ಕಿಂತ ಹೆಚ್ಚಿಂದ ಏನ್ ಮಾಡ್ಯಾವವು? ಇರುವೆ ಹಿಡ್ಕೊಂಡು ಆನಿ ಪರ್ಯಂತರ ವಿಚಾರ ಮಾಡ್ರಿ. ಎಲ್ಲಕ್ಕಿನ ಸಣ್ಣದ ನಮ್ಮ ದೃಷ್ಟಿಯೊಳಗ ಇರುವೆ ಕೆಂಪಿರು ಇರ್ತದಲ್ಲ, ಎಲ್ಲಕ್ಕಿನ ಸಣ್ಣದ ನಮ್ಮ ದೃಷ್ಟಿಯೊಳಗ ಇರು ಅದ, ಎಲ್ಲಕ್ಕಿನ ದೊಡ್ಡದು ಆನಿ ಅದ. ಇರುವೆ ಹಿಡ್ಕೊಂಡ ಆನಿ ತನ ಏಟ ಶಾಣೆ ಆದಾವ, ಮಧುರ ಗುಣವ ಇರುವೆ ಬಲ್ಲದು. ಏನು ನಾವು ಅಂತೇವಿ ಅವು ಏಟ ಶಾಣೆ ಆದ ಒಂದರು ಸಹಿತ ಅವಕ್ಕೆ ಬ್ಯಾರೆ ಕೆಲಸ ಮಾಡಕ್ ಬಂದಿಲ್ಲ. ಹುಟ್ಟ್ಯಾವ, ಬೆಳೆದಾವ, ಹಡದಾವ, ಸತ್ತಾವ. ನಾವು ಈಟೆ ಮಾಡದೇವಂದ್ರೆ ಮನುಷ್ಯ ಅಂತ ಯಾಕೆ ಅನ್ಬೇಕು ನಮಗ? ದೊಡ್ಡವ ಅಂತ ಯಾಕೆ ಅನ್ಬೇಕು? ಏನ್ ಅವದ್ರಕ್ಕಿಂತ ಹೆಚ್ಚಿಗೆ ಮಾಡಿದೆವು ನಾವು? ನಾಯಿ ಮಾಡೋದ್ರಕ್ಕಿಂತ ಹೆಚ್ಚಿಗೆ ಏನ್ ಮಾಡಿದೆವು? ಬೆಕ್ಕ ಮಾಡೋದ್ರಕ್ಕಿಂತ ಹೆಚ್ಚಿಗೆ ಏನ್ ಮಾಡಿದೆವು? ದನಕರು ಪಶು ಪಕ್ಷಿ ಮಾಡೋದ್ರಕ್ಕಿಂತ ಹೆಚ್ಚಿಗೆ ಏನ್ ಮಾಡಿದೆವು? ಎರಡು ಮಕ್ಕಳ ಹಾಡದು, ಇವು ನನ್ನ ಮಕ್ಕಳವ ನೋಡ್ರಿ, ಇವಕ್ಕೆ ಭಾರಿ ಕಲಿಸೀನಿ ಅಂತ ಒಂದು ವೇಳೆ ಅಂದಿ ಅಂದ್ರ, ನೀ ಎಲ್ಲ ಏಟ್ ಶಾಣೆತನ ಕಲಿಸಿದಿ. ಬೆಕ್ಕ ತನ್ನ ಮರಿಗೆ ಹೊಟ್ಟಿ ತುಂಬ್ಕೊಂಬದು ಮೊದಲೇ ಕಲಿಸ್ತದ, ನೀ ನೋಡಿದೆ ಇಲ್ಲೋ? ಒಂದ್ ಇಲಿಗೆ ಹಿಡಿತದ, ಜೀವ ತಗೊಳಂಗಿಲ್ಲ, ಅರ್ಧ ಜೀವ ಮಾಡ್ತದ, ಅದಕ್ಕೆ ತಂದು ಮರಿ ಮುಂದೆ ಬಿಡ್ತದ, ಅದು ಪ್ರಾಣ ಉಳಿಸ್ಕೊಂಬ ಸಲ್ಯಕ್ ಓಡ್ಬೇಕಂತದ. ಇದು ಮರಿಗಳಿಗೆ ಅದು ಹ್ಯಾಂಗ ಬ್ಯಾಟಿ ಮಾಡ್ಬೇಕನ್ನೋದು ಇದು ಕಲಿಸ್ತದ. ಹಿಂದಕ್ಕೆ ಸರ್ದ ಮುಂದಕ್ಕೆ ಅದ್ರ ಮ್ಯಾಲೆ ಹ್ಯಾಂಗ ಬೀಳ್ಬೇಕು, ಆ ಇಲಿಗೆ ಹ್ಯಾಂಗ ಬ್ಯಾಟಿ ಆಡ್ಬೇಕನ್ನೋದು ಹೊಟ್ಟಿ ತುಂಬ್ಕೊಂಬದ್ ಬೆಕ್ಕ ತನ್ನ ಮರಿಗೆ ಕಲಿಸ್ತದ. ನೀ ಡಾಕ್ಟರ್ ಇಂಜಿನಿಯರ್ ಕಲಿಸಿನು ಹೊಟ್ಟಿ ತುಂಬ್ಕೊಂಬದೇ ಕಲಿಸ್ದಿ, ಆ ಬೆಕ್ಕಿಗೆ ನಮ್ಗೆ ಏನಂತಾರಾಯ್ತು? ವಿಚಾರ ಮಾಡಿ ನೋಡ್ರಿ ನೀವು. ಉತ್ಪ್ರೇಕ್ಷೆಯ ಮಾತುಗಳಲ್ಲಿವು ಇದ್ರೊಳಗಿನ ಸತ್ಯವನ್ನ, ಇದ್ರ ಇದ್ರ ಉದರದೊಳಗಿನ ಸತ್ಯ ತೆಗಿರಿ, ನಿಮಗ್ ಬೆಳಕು ಗೊತ್ತಾಗ್ತದ, ಆನಂದ ಗೊತ್ತಾಗ್ತದ. ಅದರ ಸಲುವಾಗಿ ಹೇಳ್ತಾ ಇದಾನ, ಯಾವ ಪ್ರಪಂಚವನ್ನ ನೆಚ್ಚಿ ಕುಂತಿದಿ, ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ ಅಂತ ಹಾಡು ಹಾಡ್ತಾರ ಭಜನದೊಳಗ. ನೀ ಏನು ಪ್ರಪಂಚ ನೆಚ್ಚಿದಿ, ಇದ್ರೊಳಗ ಸುಖ ಅದಲ್ಲತ್ತಿದಿ, ನಿನಗೊಂದು ಕತಿ ಹೇಳ್ತೀನಿ ಅಂತಾನ ಕಬೀರ. ಯಾವುದೋ ಊರೊಳಗ ಒಬ್ಬ ಒಕ್ಕಲಿಗ ಮನೆಯೊಳಗ ಆಕಳಿತ್ತು, ಭಾಳ ಚಂದ ಆಕಳು. ಮುಂಜಾನೆ ಒಂದು ನಾಲ್ಕು ಲೀಟರ್, ಸಾಯಂಕಾಲ ಒಂದು ನಾಲ್ಕು ಲೀಟರ್ ಹಾಲು ಕೊಡ್ತಿತ್ತು. ದೇಶಿ ಇತ್ತದು. ಗುಜರಾತಿ ಅದು ಯಾವ್ದಾರ ತಳಿ ಇದ್ದಿರ್ಬೇಕು, ಗೀರ್ ಅದು ಯಾವ್ದಾರ ಇದ್ದಿರ್ಬೇಕು ತಳಿ. ನಾಲ್ಕು ನಾಲ್ಕು ಲೀಟರ್ ಹಾಲು ಕೊಡ್ತಿತ್ತು, ಮುಂಜಾನೆ ನಾಲ್ಕು ಲೀಟರ್, ಸಾಯಂಕಾಲ ನಾಲ್ಕು ಲೀಟರ್. ನೋಡಿನೇ ತಂದಾನ. ನೂರು ರೂಪಾಯಿ ಲೀಟರ್ ಆಕಳ ಹಾಲು, ಮುಂಜಾನೆ ನಾಲ್ಕುನೂರು, ಸಾಯಂಕಾಲ ನಾಲ್ಕುನೂರು ಅಂದ್ರೆ ಎಂಟು ನೂರು. ಎರಡ್ ನೂರು ರೂಪಾಯಿ ಹುಲ್ಲು ತಿನ್ನಿಸ ಅಂದ್ರೆ ಆರ್ನೂರು ಉಳಿತಾವ. ಹಾಲಿನ ಡೈರಿ ಮಾಡೋರೆಲ್ಲ ಇದೇ ಮಾಡಿ ಕ್ಯಾಲ್ಕುಲೇಷನ್ ಮಾಡಿ ಮಾಡ್ತಾರ. ಕೊನಿಗ ಹಾಲಿನ ಡೈರಿ ಮಾಡಿದವ್ರಿಗೆ ಕೇಳ್ರಿ, ನಿನಗೆ ಏನು ಉಳಿದದ ಅಂದ್ರೆ ಹೆಂಡಿ ಇಟ್ಟು ಉಳಿದದ್ ನೋಡು ಅಂತಾರ ಅವ್ರು. ಭಾಳ ಮಂದಿಗೆ ಭೇಟಿಯಾಗಿನಿ, ಅದ್ರ ಸಲುವಾಗಿ ಹೇಳ್ತೀನಿ ನಾನು. ಅವ್ರು ವರ್ಷನ ಲೆಕ್ಕ ಹಾಕ್ತಾರ, ಏನು ವರ್ಷಗಟ್ಲೆ ಹಸೆ ಹಾಲು ಕೊಡ್ತದೆ ಏನದು?
ನೀನು ವ್ಯವಸ್ಥೆ ರಾಟು ಮಾಡ್ಲಾಕಾಯ್ತದೇನು? ಮುಂಜಾನೆ ನಾಲ್ಕು ಲೀಟರ್ ಸಾಯಂಕಾಲ ನಾಲ್ಕು ಲೀಟರ್ ಹಾಲು ಕೊಡ್ತಿತ್ತು. ಒಂದು ತಿಂಗಳಾಯ್ತು, ದಿನಕ್ಕೆ ಎಂಟು ನೂರು ರೂಪಾಯಿ. ಮುಂದೇನಾಯ್ತು ಅಂದ್ರೆ ಕರು ಏನೋ ಪ್ರಸಂಗದಿಂದ ಅದ್ರ ಕರು ಸತ್ತು ಹೋಯ್ತು. ಎಮ್ಮೆ ಇದ್ದಂಗೆ ಇರಂಗಿಲ್ಲ ಆಕಳು, ತೊರು ಬಿಡ್ತದ ನಮ್ಮ ಸಲುವಾಗಿ ಅಲ್ಲ, ಕರಿನ ಸಲುವಾಗಿ ಬಿಡ್ತದ. ನೀವು ನೋಡಿರ್ಬೇಕಾದ್ರೆ ಕರಿಗೆ ಬಿಡಲ್ದಾನೆ ತೊರಿ ಬಿಡ್ಲಕ್ ಹಚ್ರಿ, ಎಮ್ಮಿ ಮಳ್ಳಿರ್ತದ, ಅದ್ರ ಡುಬ್ಬ ಚಪಾಯಿಸ್ರಿ ಶಬಾಯಿಸ್ಕೆ ಕೊಡ್ಲತ್ತಾರ ಅಂತ ಕಾಲ್ ಕಿಸ್ದ ನಿಂದಿರ್ತದ ಎಮ್ಮಿ. ಆಕಳ ಹಂಗಲ್ಲ, ನೀ ಏಟು ಶಾಣೆ ಹಾಕಿರಲ್ಲ, ನೀ ಕರಿಗೆ ಬಿಡಬೇಡ, ನಿನಗೆ ಝಾಡ್ಸಿ ಒದ್ದ ಬಾಯ್ದಾಗಿನ ಹಲ್ಲೆ ಇಡಂಗಿಲ್ಲ ಅದು. ತೊರೆ ಬಿಡ್ತದ. ನೀವು ಶಾಣ್ಯರಿದ್ರಿ, ತೊರೆ ಬಿಡತನ ಕರಿಗೆ ಬಿಡ್ತೀರಿ, ತೊರೆ ಬಿಡ್ತಂದ್ರೆ ಕರಿಗೆ ಒಯ್ದಂದ್ರೆ ಮುಂದೆ ನಿಂದಿರ್ಸ್ತೀರಿ, ನೀವು ಬರ್ಚಿ ಹೊಡಿತೀರಿ. ಇದು ನಮ್ದು ನಮ್ದು ವ್ಯಾಪಾರ ಬುದ್ಧಿ, ಇದು ನಮ್ದು. ಆದ್ರ ಕರು ಸತ್ತು ಹೋಯ್ತು, ಮುಂಜಾನೆ ನಾಲ್ಕು ಲೀಟರ್ ಹಾಲು, ಸಾಯಂಕಾಲ ನಾಲ್ಕು ಲೀಟರ್ ಹಾಲು, ಮಂದಿ ಬಲ್ಲಿ ಬಾಕಿ ತಂದು ಆಕಳು ತಂದಿದ. ಆಕಳು ಒಂದು ಹನಿ ಹಾಲು ಕೊಡ್ಲಕ್ ತಯಾರಿಲ್ಲ, ಅತ್ಕೊಂತ ಕುಂತ ಏನು ಮಾಡೋದಂತ ಚಿಂತೆ ಆಗಿತ್ತು. ಇಂಥ ಮಹಾಪುರುಷರು ಬಂದಿರೋ ಊರಾಗ ಎಲ್ಲರೂ ದರ್ಶನಕ್ಕೆ ನಡೆದಾರಂತ ಇವನಿಗೆ ನಡಿ ಅಂದ್ರೆ ಏನ್ ನನಗೆ ದೇವ್ರು ಮಾಡ್ಯಾನಂತ ಅವನು ದರ್ಶನಕ್ಕೆ ನಾ ಬರಲಿ. ಇದು ಬಹಳ ಮಜಾ ಅದ. ನಿಮ್ಗೆ ಆಶ್ಚರ್ಯದ ಮಾತು ಹೇಳಿ, ಏನೋ ರೊಕ್ಕ ಇಲ್ಲ ಅಂತ ತಿಳ್ಕೊರಿ, ದಟ್ಟ ದರಿದ್ರ ಬಡತನದ ಅವನಿಗೆ ನೀವು ದೇವ್ರ ಗುಡಿಗೆ ನಡಿ ಭಜನಿ ಮಾಡನ್ರಿ. ಅವ ಅಂತಾನ, ಆ ದೇವ್ರು ನನಗೇನು ಚಂದ ಮಾಡ್ಯಾನಂತ ಅವನು ಭಜನಿ ನಾ ಮಾಡ್ಲಿ. ಹಂಗದ ನೋಡ್ರಿ, ಕೋಟ್ಯಾಧಿಪತಿಗನ್ರಿ ನೀವು ನಡಿಯೋ ಗುಡಿಯಾಗ ಭಜನ್ ಅದ ಹೋಗ ನಡಿಯನ್ರಿ. ಅವ ಅಂತಾನ ನನಗೇನು ಕಮ್ಮಿ ಮಾಡ್ಯಾನಂತ ನಾ ಅವನು ಭಜನಿ ಮಾಡ್ಲಿ. ಹಂಗಾದ್ರೆ ಇದು ಜಗತ್ತಿನ ನಿಯಮದ. ಇವ ಅಂದ ಮನ್ಯಾಗಿರೋದೊಂದು ಆಕಳ ಇತ್ತು, ಆ ಆಕಳ ಮುಂಜಾನೆ ನಾಲ್ಕು ಲೀಟರ್ ಸಾಯಂಕಾಲ ನಾಲ್ಕು ಲೀಟರ್ ಹಿಂಡತಿತ್ತು. ಆಕಳಿಗೆ ನೋಡೇ ನನ್ನ ಸಂಸಾರ ಹಸನಾಯ್ತದಂತ ನನ್ನ ತಲೆಯಾಗ ನೂರು ಕ್ಯಾಲ್ಕುಲೇಷನ್ ಮಾಡಿದಾನ. ಈ ಹಾಲಿಗೆ ಈಟ್ ರೊಕ್ಕ ಆಯ್ತದ, ಇದು ಮಾರಬೇಕು, ಮತ್ತೆ ಇದಕ್ಕೆ ಮತ್ತೊಂದು ಆಕಳ ತರಬೇಕು, ಅವು ಎರಡರ ಹಾಲು ಈ ಸೈತವ, ದಿನಕ್ಕೆ ಈಟ್ ರೊಕ್ಕ ಆಯ್ತದ, ಒಂದ್ ವರ್ಷ ಆಗಾದ್ರಾಗ ಮತ್ತೊಂದು ಈಟ್ ಆಯ್ತದ, ಅದು ಮತ್ತೆ ಅದ್ರಾಗ ಹಾಕ್ಬೇಕು, ಒಂದ್ ನಾಲ್ಕು ಎಕರೆ ಹೊಲ ತಗೋಬೇಕು, ಅದ್ರಾಗ ಕಬ್ಬು ಬೆಳೆಸ್ಬೇಕು, ಫ್ಯಾಕ್ಟ್ರಿಗೆ ಹೋಯ್ತದ, ಅದ್ರ ರೊಕ್ಕ ಈಟ್ ಬರ್ತದ, ವಾಡಿ ಈಟಕ್ ಮಾರ್ತದ, ಕಬ್ಬು ಈಟಕ್ ಮಾರ್ತದ, ಹತ್ತು ವರ್ಷನಾಗ ಲಖಪತಿ ಆಗ್ತೀನಿ, ಇಪ್ಪತ್ತು ವರ್ಷನಾಗ ಕೋಟ್ಯಾಧಿಪತಿ ಆಗ್ತೀನಿ. ಆಕಳು ತಂದಾನ ಒಂದು ಈಸ ಕನಸ ದಿನ ಅವನ್ ತಲೆಯಾಗ, ನಾನು ಕೋಟ್ಯಾಧಿಪತಿ ಆಗ್ಬೇಕಂತ ತಲೆ ಕನಸು. ಆಕಳ ಕರು ಸತತ್ತು, ಆಕಳ ಹಾಲು ಕೊಡಲು ಹೊಂಟತು, ಹುಚ್ಚಾದ ಏನು ಹಾದಿ ಸುಧಾರಿಸಲ್ದಂಗಾಯ್ತು. ನಿಮ್ಮಂತವ್ರಂದ್ರು ಗುರುಗಳು ಬಂದಾರ ನಡಿಯಪ್ಪ, ಯಾ ಗುರು ಹಚ್ಚಿದಿ, ಆ ದೇವ್ರ ಬಲ್ಲಿ ನ್ಯಾಯ ಉಳಿದಿಲ್ಲ, ನಂದು ದೇವ್ರಿಗೂ ನೋಡೋದಾಗಲ್ ಹೋಯ್ತು, ದೇವ್ರಿಗೂ ನೋಡ್ಸೋದಾಗಲ್ ಹೋಯ್ತು ನಂದು. ದೇವ್ರು ನನಗೆ ಇಂಥದ್ದು ಮಾಡ್ಬಿಟ್ಟ, ದೇವ್ರಂತ ಹೆಸರು ತೆಗಿಬೇಡ, ಅಂಗಾಲ್ ಹಿಡಿದು ನಡು ನತ್ತಿತನ. ಅದಕ್ಕಂದಾರ ಅವ್ರು ತಾ ಮಾಡಿದ ಕರ್ಮ ತಾಗಳಿಯಬೇಕಾ, ಶಿವನ ಮ್ಯಾಲ್ಯಾಕ ಶಬ್ದಿಡಬೇಕಾ, ನಿನ್ನ ಕರ್ಮ ನಿನಗ್ ಫಲ ಕೊಟ್ರೆ ದೇವ್ರಿಗೆ ಬೈದ ಅದಿಟ್ಟು ಪಾಪ ಉಳಿಯಾಗ ಯಾಕೆ ಕಟ್ಕೋತೀವಿ ಪುಣ್ಯಾತ್ಮ ಅಂತ ಮಹಾನುಭಾವರು ಹಾಡ್ತಾರ. ಆಗ ಗುರುಗಳ ಹತ್ರ ಹೋದ, ಗುರುಗಳು ತಪಸ್ವಿ ಇದ್ರು, ದಯಾಳುಗಳಿದ್ರು. ಹೋಗಿ ಪಾದದ ಮೇಲೆ ನಮಸ್ಕಾರ ಮಾಡ್ದ ನಮ್ಮ ಮಾತಾಜಿ ಇದ್ದಂಗ. ಹೋ ಕಾಲಿಗೆ ಬಿದ್ದ ಅಳ್ಳತ್ತ, ಅಳ್ಳತ್ರ ಮನಸ್ಸಾಗಿಂದ ಕರಗ್ತದ. ಯಾಕೆ ಮಗ ಯಾಕೆ ಅಳ್ಳತ್ತಿದಿ, ಏನಾಗ್ಯದ ಹೇಳು. ನನ್ನ ಮನಿ ಮುಣುಗ್ ಹೋಗ್ಯದ. ಏನು ಮನಿ ಮುಣುಗ್ತೋ, ಕಳ್ಳರು ಬಂದಾರೇನು, ಮನೆಗೆ ಬೆಂಕಿ ಹತ್ಯದೇನು, ಏನಾಗ್ಯದ? ಅದು ಏನಾಗಿಲ್ಲ, ಕಳ್ಳರು ಬಂದ ಮನಿ ಲೂಟಸಿಲ್ಲ, ಬೆಂಕಿನೂ ಹತ್ತಿಲ್ಲ, ನನ್ನ ಮನಿ ಮುಣುಗ್ತಿ ಹ್ಯಾಂಗ?
ಆಕಳು ತಂದಿನಿ ಬಾಕಿ ಮಾಡಿ ತಿಂಗಳ ಹೈನ ಮಾಡಿದ್ರ ಕರು ಸತ್ತದ, ಆಕಳ ಹಾಲು ಕೊಡಲು ಹೋಗ್ಯದ, ನಾ ಪರೇಶನ್ ಆಗಿನಿ ಅಂದ. ಆ ಸಮಯದೊಳಗೆ ಗುರುಗಳಿಗೆ ದಯ ಬಂತು. ಆಕಳಿತ್ತು ಕುಡ್ಡ. ಗುರುಗಳಿಗೆ ದಯ ಬಂತು. ಅವ್ರಂದ್ರು ನೀ ಚಿಂತೆ ಮಾಡಬೇಡ, ಆಕಳು ಎಲ್ಲಿ ಅದ ಅಂದ್ರು. ನಡಿ ನಿನ್ನ ಮನೆಗೆ ಅಂದ್ರು. ಅದು ಆಕಳಿತ್ತು ಕುಡ್ಡ. ಇವ್ರು ಹೋಗಿ ನೋಡಿದ್ರು, ಕರು ಯಾಕಡೆ ಭೇಟಿದೆ ಅಂದ್ರು. ಆ ಚರ್ಮ ಸುಲ್ಕೊಂಡು ಹೋಗಾಮ, ಅವ ಸಮಗಾರ ಮನುಷ್ಯ ಒಯ್ದು ಸುಲ್ಕೊಂಡು ಹೋಗ್ಯಾನ, ಚಿಂತೆ ಮಾಡಬೇಡ, ಅವನ ಮನೆಗೆ ಹೋಗಾರಂತ ಗುರುಗಳು ಅವನಿಗೆ ಕರ್ಕೊಂಡು ಅವನ ಮನೆಗೆ ಹೋದ್ರು. ನಾಲ್ಕು ದಿನ ಆಗಿತ್ತು, ಅವ ಒಣಕಿದ ಬಿಸಿಲಿಗೆ ಅದು ಜರ ಸಟದ ನಿಂತಿತ್ತು. ಅವ ಅಂದ, ನೀ ಆ ಚರ್ಮ ಏಸು ರೂಪಾಯಿ ತಗೊಂಡು ಕೊಡ್ತಿ ಅಂದ. ಅವ್ರಂದ್ರು, ಇದೇನು ಜಿಂಕಿ ಚರ್ಮ ಅಲ್ಲ, ಇದೇನು ಹುಲಿ ಚರ್ಮ ಅಲ್ಲ, ಇದ್ರ ಮ್ಯಾಲ ಕುಂತೇನು ತಪಸ್ಸು ಮಾಡೋದಲ್ಲ, ನೀ ಇದು ತಗೊಂಡು ಏನ್ ಮಾಡ್ತಿ ಸಾಧು ಅಂದ. ಅದು ಕೇಳ್ಬೇಡ ನೀ, ಅದ್ರಾಗ ಏಸು ಜೋಡು ಚಪ್ಪಲ್ ಆಯ್ತಾವ, ಅಸು ರೊಕ್ಕ ಇವತ್ತೇ ತಕೋ, ಅದು ನನಗೆ ಕೊಡು ಅಂದ. ಜೋಳಿಗೆ ರೊಕ್ಕ ಕೊಟ್ಟ, ಅದು ತಗೊಂಡು ಬಂದ. ತಗೊಂಡು ಬಂದು ಏನ್ ಮಾಡ್ತಾ ಇದ್ದಾನ, ಅವನಿಗೆ ಕರ್ಕೊಂಡು ಬಂದು ಕಳವಿ ಹುಲ್ಲ ಅದ್ರಾಗ ತುಂಬಿ ಅದಕ್ಕೆ ಚಂದ ಹೊಲ್ದು ಅವ ಅಂದ, ಈಗ ಒಯ್ದ ಆಕಳ ಮುಂದೆ ಈ ಕರಿಗೆ ನಿಂದರ್ಸು, ಕರು ತಾನೇ ಬಿಡ್ತದ ಅಂದವ. ಆಕಳು ಹಪ ಹಪಿಸ್ತಿತ್ತು, ನನ್ನ ಕರು ಎಲ್ಲದ ಅಂತ ಎಡ್ಡು ಕಣ್ಣಿಲಿ ಕುಡ್ಡದ. ಯಾವಾಗ ಆಕಳ ಮುಂದ ಒಯ್ದು ಆ ಕಳವಿ ಹೊಟ್ಟು ತುಂಬಿದ ಚರ್ಮದ ತನ್ನ ತನ್ನ ಕರುವಿನ ಚರ್ಮದಾಗ ಕಳವಿ ಹೊಟ್ಟೆ ತುಂಬೇನ್ ಇಟ್ಟಿದಿತ್ತಲ್ಲ, ಅದಕ್ಕೆ ಬಾಯಿ ಹಾಕಿ ನೆಕ್ಕೊಂತ ಎರಡು ಕಾಲು ದೂರ ಮಾಡಿ ತೊರು ಬಿಟ್ಟತಂತ. ಬಾಯಾಗ ಬಟ್ಟಿಟ್ಟುಕೊಂಡ, ಬಟ್ಟೆ ಕಚ್ಕೊಂಡ, ಹಿಂಗನೂ ಆಯ್ತದೇನ್ರಿ ಅಂದವ. ಆಗವ ಅಂದ, ಆಕಳ ಕುಡ್ಡದ, ಜೀವ ಇಲ್ಲ ಅದಕ್ಕೆ, ಆಕಳ ಕುಡ್ಡದ, ಮುಸಿ ನೋಡ್ತು, ವಾಸನ್ ನೋಡ್ತು, ನಂದೇ ಕರುವದ ಅಂತ ತೊರು ಬಿಟ್ಟದ.
ಕುಡ್ಡ ಆಕಳು ಸತ್ತ ಕರುವಿನ ತೊಗಲ ನೆಕ್ಕದೇನು ಬ್ಯಾರೆ ಅಲ್ಲ, ನಾವು ಸಂಸಾರ ವಿಷಯದ ಬೆನ್ನ ಹತ್ತದೇನು ಬ್ಯಾರೆ ಅಲ್ಲ ಅಂತಿದು ಕಬೀರ್ ಅಂತಾನ, ಕಬೀರ್ ಅಂತಾನ.